ಏನು ಫುಲ್ ಕಟ್ಟಿಂಗ್.
ಇಲ್ಲ, ಕಟ್ಟಿಂಗ್ ಮಾಡಲ್ಲ ಅಂದ್ರೆ ಸರ್.
ಇವತ್ತಿನ ವ್ಲಾಗಲ್ಲಿ ಆಫ್ಟರ್ನೂನ್ ಏನು ಸ್ವೀಟ್ ಮಾಡಿದ್ವಿ ಅನ್ನೋದನ್ನು ಕಂಟೆಂಟಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಹಾಗೆ ಕೊನೆಯವರೆಗೂ ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಸಪೋರ್ಟ್ ಮಾಡಿ. ನಿಂತ್ಕೊ, ಅವನೇ ಬರಲಿ, ನಿಂತ್ಕೊ, ಬರಲ್ಲ ಅವನು. ಹಾಗೆ ಸಂಜೆ ಒಂದು ರೌಂಡ್ ಹೋಗೋಣ ಅಂತ ಹೊರಟ್ವಿ ಪೈಪ್ಲೈನ್ ರೋಡಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ವೆದರ್ ಅಂತೂ ಅಲ್ಟಿಮೇಟ್ ಆಗಿದೆ, ತುಂಬ ಚಿಲ್ಲಾಗಿದೆ, ಚೆನ್ನಾಗಿದೆ ಮಾತ್ರ. ಈ ರೀತಿ ವೆದರ್ ಇದ್ದರೆ ಎಷ್ಟು ದೂರ ಬೇಕಾದರೂ ಟ್ರಾವೆಲ್ ಮಾಡ್ಬೋದು. ಆದರೆ ತುಂಬ ದಿನ ಸೂರ್ಯನ ನೋಡ್ದಿರ ನಮ್ಮ ಕೈಲಂತೂ ಇರೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್. ಆ್ಯಂಡ್ ಕಂಟಿನ್ಯೂಟಿ ಶನಿವಾರದ ವ್ಲಾಗು ಸಹ ಅಪ್ಲೋಡ್ ಮಾಡ್ತಾಯಿದ್ದೀನಿ. Morning as usual tomato rice ಮಾಡೋಣ ಅಂತ ಮಾಡಿ ಸ್ನ್ಯಾಕ್ಸ್ಗೆ ಅನಾನಸು ಉಪ್ಪು ಖಾರ ಹಾಕಿ ಕೊಟ್ಟಿದ್ದೀನಿ. ಅವನಿಗೆ ತುಂಬ ಇಷ್ಟ ಅಂತ ಹೇಳ್ದ, ಹಾಗಾಗಿ ಈ ರೀತಿ ಮಾಡಿ ಕೊಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ, ಬಾಯಲ್ಲಂತೂ ನೀರು ಬರುತ್ತೆ ಇದನ್ನು ನೋಡ್ತಾ ಇದ್ದೆ. ತೇಜುನೇ ರೆಡಿ ಮಾಡ್ಕೊಂಡ ಈ ರೀತಿ ಮಿಕ್ಸ್ ಮಾಡಿ ಎಷ್ಟು ಚೆಂದ ಬಂದಿದೆ ನೋಡಿ. ಹಾಗೆ ನಾವು ಆಫ್ಟರ್ನೂನ್ಗೆ ಒಂದು ಪಾಯಸ ಮಾಡೋಣ ಅಂತ ತುಂಬ ಇಷ್ಟ ಆಗ್ತಾಯಿತ್ತು. ಬಿಸಿ ಬಿಸಿಯಾಗಿ ಚಳಿ ಆಗಿರೋದ್ರಿಂದ ಬಿಸಿಯಾಗಿ ಏನಾದರೂ ತಿನ್ನೋಣ ಅನ್ನಿಸ್ತಾಯಿತ್ತು. ಹಾಗಾಗಿ ನೈಲನ್ ಸಬ್ಬಕ್ಕಿ ತಂದು ಈ ಒಂದು ಕಾಲು ಗಂಟೆ ನೆನೆಸಿ ಪಾಯಸ ಮಾಡ್ತಾಯಿದ್ದೀವಿ.
ಗೋಡಂಬಿ, ಬಾದಾಮಿ.
ಏಲಕ್ಕಿ ಎಲ್ಲ ಬೇಡ,
ಪೌಡ್ರ್ ಇದ್ದರೆ ಸಾಕು, ಇಲ್ಲಾಂದರೆ ಅದಕ್ಕೆ ಹಾಕೊಂಡು ರುಬ್ಕೋಬೋದು. ಕಾಯಿ ಇದ್ದರೆ ಹಾಕೊಂಡು ರುಬ್ಕೋಬೋದು, ಇಲ್ಲಾಂದರೆ ಪುಡಿ ಇದ್ದರೆ ಪರವಾಗಿಲ್ಲ.
ಏಲಕ್ಕಿ ಕಾಯಿ ಇದ್ದರೆ ಅದಕ್ಕೆ ಹಾಕೊಂಡು ರುಬ್ಕೋಬೋದು, ಇಲ್ಲಾಂದರೆ ಪೌಡರ್ ಹಾಕೋಬೋದು.
ಹ್ಞೂ
ಬಾದಾಮಿ ಗೋಡಂಬಿ
ಹ್ಞೂ
ಇದಕ್ಕೆ ಮಿಕ್ಸ್ ಮಾಡೋದೀಗ ಸಬ್ಬಕ್ಕಿ, ನೈಲಾನ್ ಸಬ್ಬಕ್ಕಿಗೆ.
ಹ್ಞೂ
ಕೋವಾ ಆ್ಯಡ್ ಮಾಡ್ಬೋದಲ್ವಾ?
ಹ್ಞೂ ಮಾಡ್ಬೋದು.
ಕೋವಾನು ಆ್ಯಡ್ ಮಾಡಿದ್ದಾರೆ ಇದಕ್ಕೆ. ಈಗ
ಲಾಸ್ಟಲ್ಲಾದ್ರೂ ಹಾಕೋಬೋದು, ಇವಾಗಲಾದ್ರೂ ಹಾಕೋಬೋದು.
ಅಲ್ಲ, ಲಾಸ್ಟಲ್ಲಿ ಹಾಕಿದ್ರೆ ಏನು, ಇವಾಗ ಹಾಕಿದ್ರೆ ಏನು,
ಹ್ಞೂ ಇವಾಗ ಹಾಕಿದ್ರೆ ಚೆನ್ನಾಗಿ ಬೆಂದು ಅದ್ರ ಜೊತೆ ಸೇರಿಸ್ಕೊ ಸೇರಿಸ್ಕೊಳುತ್ತೆ, ಬೆಂದಿರುತ್ತೆ, ಹಾಲೆಲ್ಲ ಬೆಂದು ಚೆನ್ನಾಗಿ ಬರುತ್ತೆ. ಸಕ್ಕರೆ ಹಾಕಬೇಕು. ಬೇಕಾದ್ರೆ ಜಾಸ್ತಿ ಕ ನೋಡ್ಕೊಂಡು ಕಮ್ಮಿ
ಜಾಸ್ತಿ ಕಮ್ಮಿ ನೋಡಿಕೊಂಡು ಹಾಕ್ಕೋಬೋದು.
ಆಮೇಲೆ ಬೇಕಾದ್ರೆ ಹಾಕ್ಕೋಬೋದು.
ಒಂದು ಗ್ಲಾಸಷ್ಟು ಅಂದರೆ ಒಂದು ನೂರು ನೂರೈವತ್ತು ಗ್ರಾಮ್ ಅಷ್ಟು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀವಿ.
ಇದು ಚೆನ್ನಾಗಿ ಬೇಯಬೇಕು,
ಬೇಯಲಿ.
ಕುದಿಬೇಕು. ಅದೇ ಏನಿಲ್ಲ ಆಮೇಲೆ
ನಾನು ಇಲ್ಲಿ ನಿಲ್ಲಲ್ಲ, ನಾನು ಹೋಗ್ತೀನಿ. ನೀನು ಪಾಯಸ ಮಾಡ್ತಿರೋದಲ್ವ?
ಆಮೇಲೆ ದ್ರಾಕ್ಷಿ ಗೋಡಂಬಿನ ಲಾಸ್ಟ್
ಈ ರೀತಿ ನೀಟಾಗಿ ಮಿಕ್ಸ್ ಕೊಡಬೇಕು. ಈಗ ನೋಡಿ ಏಲಕ್ಕಿ ಪೌಡರು, ಸೊ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ಇದಕ್ಕೆ ಇನ್ನು ಮಿಲ್ಕ್ ಕಂಡೆಂಟ್ ಅಂತ ಬರುತ್ತಲ್ವಾ, ಸೊ ಅದು ನಂದಿನಿ ಶಾಪಲ್ಲಿ ಎಲ್ಲಾದರೂ ಸಿಗುತ್ತೆ. ಸೊ ಅದನ್ನು ಆ್ಯಡ್ ಮಾಡಿದ್ರೆ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಾವು ಇಲ್ಲಿ ಅದನ್ನು ಯೂಸ್ ಮಾಡ್ತಾಯಿಲ್ಲ. ಇದು ಆ್ಯಕ್ಚುಲಿ ನಮ್ಮ ಮನೆಯವರು, ನಾನು ಯಾವತ್ತೂ ಮಾಡಿಲ್ಲ. ಸೊ ಇದರಲ್ಲಿ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಹೆಲ್ಪಿಂಗು. ಒಬ್ರಿಗೊಬ್ರು ಗಂಡ ಹೆಂಡತಿ ಈ ರೀತಿ ಎಲ್ಪ್ ಮಾಡ್ಕೊತ ಜೀವನ ಸಾಗಿಸಿದ್ರೇ ಸಂಸಾರ ಅನ್ನೋದು, ಪ್ರೀತಿ ವಿಶ್ವಾಸ ಎಲ್ಲ ಇರುತ್ತೆ ಆ ಜಾಗದಲ್ಲಿ. ಏನಂತೀರಾ ನಿಮ್ಮ ಅನಿಸಿಕೆ? ನಮ್ಮನೆಯವರಂತೂ ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಪ್ರತಿಯೊಂದು ಕೆಲಸದಲ್ಲೂ ಸಹ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಹೇಳಬೇಕು ಅಂದರೆ ಬಿಡ್ದಿರ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಅಂಟು ಬಿಡುತ್ತೆ ಇದು ಬೇಗನೆ. ಅದಕ್ಕೆ ನಮ್ಮ ಮನೆಯವರು ಹೇಳಿ ಹೋಗಿದ್ದು. ಅವರು ಔಟ್ಸೈಡ್ ಏನೋ ಪಾರ್ಸಲ್ ಬಂತು ಅಂತ ಹೋದರು ತರೋದಕ್ಕೆ. ಇದೇನಾದರೂ ಬಿಟ್ಟರೆ ತಳ ಅಂಟ್ಬಿಡುತ್ತೆ. ಬಾಂಡಲಿಗೆ ತುಪ್ಪ, ತುಪ್ಪವನ್ನು ಜಾಸ್ತಿ ಹಾಕಿದ್ದಾರೆ. ತುಪ್ಪ ಇದನ್ನು ಈ ರೀತಿ ಹಾಕಿದರೆ ಕೊಲೆಸ್ಟ್ರಾಲು ಎಲ್ಲ ಜಾಸ್ತಿ ಆಗುವುದು.
ದ್ರಾಕ್ಷಿ ಅಲ್ಲ, ದ್ರಾಕ್ಷಿ.
ಬಾದಾಮಿನ ಗೋಡಂಬಿಯನ್ನು ತುಪ್ಪದಲ್ಲಿ ಹಾಕಿ ರೋಸ್ಟ್ ಮಾಡುತ್ತಿದ್ದಾರೆ. ಪಟ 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 ಕೆಂಬಣ್ಣ ಬರೋವರೆಗೂ ಹುರ್ಕೊಂಡ್ಮೇಲೆ ಸ್ವಲ್ಪ ದ್ರಾಕ್ಷಿನ ಹಾಕ್ತಾಯಿದ್ದೀವಿ. ಸಾಕು. ತುಪ್ಪದಲ್ಲೇ ರೋಸ್ಟ್ ಮಾಡಿ ಪಾಯಸಕ್ಕೆ ಹಾಕಿ. ಕೈಗೆ ಬಿತ್ತು, ನಾನವಳಲ್ಲ.
ರೆಡಿಯಾಗಿದೆ ನೈಲನ್ ಸಬ್ಬಕ್ಕಿಯ ಪಾಯಸ. ಖೀರ್ ಅಂತಲೂ ಅನ್ಬೋದು ಅಲ್ವಾ?
ಹ್ಞೂ.
ಬಜ್ಜಿಗೆ ದೊಡ್ಡ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬಜ್ಜಿ ಮೆಣಸಿನ್ಕಾಯಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಕಡಲೆ ಹಿಟ್ಟಿಗೆ ಕಡಲೆ ಹಿಟ್ಟು ಸ್ವಲ್ಪ, ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಆಗೋಷ್ಟು, ಅಜ್ವಾನ, ಉಪ್ಪು, ಒಂದು ಚಿಟಿಕೆ ಸೋಡಾ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವತ್ತು ಮಧ್ಯಾಹ್ನದ ಊಟಕ್ಕೆ ಬಜ್ಜಿ ಮತ್ತು ಪಾಯಸ ಸ್ಪೆಷಲ್ಲು.
ಚಿಲ್ಲಿ ಪೌಡರು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಏನು ಫುಲ್ ಕಟ್ಟಿಂಗ್.
ಹ್ಮ್.